ರೀ ರೀ ನಿಂದಿರಿ ಇಲ್ಲಿ, ನಾನು ಪಾರ್ಲರ್ಗೆ ಹೋಗ್ಬೇಕಿತ್ತು.
ಏನೇನು ಏನು ಪಾರ್ಲರ್ ನೀವು ಹೋಗಬೇಕು, ನಿನ್ನ ಮೋತಿ ಚಂದ ಕಾಣಿಸ್ಬೇಕಾದ್ರೆ ಪಾರ್ಲರ್ ಬೇಕಾ ಬೇಕು ನಿಂಗೆ.
ಈಗ ಅದನ್ನೆಲ್ಲ ಎಕ್ಸ್ಟ್ರಾ ಮಾತಾಡಕ್ ಹೋಗ್ಬೇಡ್ರಿ. ನಾನು ಪಾರ್ಲರ್ಗೆ ಹೋಗ್ಬೇಕು, ಸ್ವಲ್ಪ ರೊಕ್ಕ ಕೊಡ್ರಲ್ಲ.
ರೊಕ್ಕ ರೊಕ್ಕ ಕೊಟ್ಟನ್ನ ಪಾರ್ಲರ್ ಕೆಲಸ ಮಾಡೋದು, ಇಲ್ಲಾರ ಯಾರು ಮಾಡ್ತಾರೆ ನಿನಗೆ?
ಹ್ಮ್ ರೀ, ನಾಡಿದ್ದು ಏನಾಯ್ತು ಅಂತಾರ ಗೊತ್ತ ನಿಮ್ಗ?
ಹಾಂ,
ಹ್ಮ್.
ನಾಡ್ದ ಹೋಳಿ ಹುಣ್ಣಿ ಐತಿ.
ಯಪ್ಪಾ ರೀ, ನನ್ನ birthday ರೀ ನಾಡಿದ್ದು.
ಹಾಂ ಹಾಂ, ಅಯ್ಯೋ ಹೌದಾ?
ಹ್ಞೂ.
ಅಯ್ಯೋ, ನಿನ್ನ ಮುಂದೆ ನಿಂತು ಬರೇ ಹೊಯ್ಕೊಂಡು ಬರೇ ಹೋಳಿ ಹುಣ್ಣಿನ ಅನ್ಕೊಂಡು ನಿನ್ನ birthday ಅನ್ನೋದು ಗೊತ್ತಾಗಿಲ್ಲ ನನಗೆ. ಚಲೋ ಆದ್ ಬಿಡು, ಆಶೀರ್ವಾದ ಮಾಡ್ಬೇಕು ನಿಂಗೆ.
ಆಶೀರ್ವಾದ ಮಾಡಿರಂತ ನನ್ನ ಬರ್ಡೇಕ ಇವತ್ತ ಪಾರ್ಲರಿಗೆ ಹೋಗಿ ಬರ್ತೀನಿ ರೀ.
ಹಾಂ,
ಅಂದ್ರೆ ಅವತ್ತು ಚಂದ ಕಾಣ್ತೀನಿ ನಾನು ಅದಕ್ಕೆ.
ಅವತ್ತ ನೀ ಅವತ್ತೇ ಯಾಕೆ ಹುಟ್ಟಿದಿ?
ಹಾಂ
ಇವತ್ತೇ ಹುಟ್ಟಬೇಕಾಗಿತ್ತು.
ರೀ, ಸಾಕು ಮಾಡ್ರಿ ನಿಮ್ಮ ಜಾಸ್ತಿನ. ಯಾವಾಗ ನೋಡಿದ್ರು ಇದಾತ್ ನಿಮ್ದು. ಒಂದು ಕೆಲಸ ಮಾಡ್ರಿ, ನಾ ಈಗ ಪಾರ್ಲರ್ಗೆ ಹೋಗ್ತೀನಲ್ಲ, ಅದ್ರ ಬಿಲ್ ನಾನು ನೀವ ಕಟ್ಬಿಡ್ರಿ. ಅದ ನನ್ನ birthday gift ಅಂತ ಅನ್ಕೋತೀನಿ ನಾನು.
ಏ ಅದೇನು ದೊಡ್ಡದು, ಓಬಾ ಎಷ್ಟಾಗತ್ತೆ ಕೊಡ್ತಾನೆ, ಎಷ್ಟಾಗತ್ತೆ ಅದು?
ಅಲ್ಲಿ ಹೋದ್ಮೇಲೆ ನಾ ಗೊತ್ತಾಗುದ್ರಿ ಅದು.
ಕರೆಕ್ಟ್. ಹಂಗಿದ್ಮೇಲೆ ಕ್ಯಾಶ್ ಕೊಟ್ರೆ ನಿಂಗೆ ಇದು ಸಿಗಲ್ಲ ಪಾಪ. ಕಮ್ಮಿ ಗಿಮ್ಮಿ ಬಿದ್ದರೆ ನಿಂಗೆ ಕಾರ್ಡ್ ಕೊಡ್ತಾನೆ, ಕಾರ್ಡ್ ತೊಗೊಂಡು ಹೋಗಿ ಖರ್ಚು ಮಾಡ್ಕೊಂಡು ಬಾ.
ಹಬ್ಬ, ಈ ನನ್ನ ಜಿಪನ್ ಗಂಡ ಒಂದಿನನೂ ಧಾರಾಳವಾಗಿ ರೊಕ್ಕನ ಕೊಟ್ಟಿರ್ಲಿಲ್ಲ. ಅಂತಂದ್ರ ಇವತ್ತ ಕಾರ್ಡ ಕೊಡ್ತೀನಿ ಅನ್ನಕತ್ತನ. ಭಗವಂತ, ಇವ್ರ ಗುಣ ಯಾವಾಗ್ಲೂ ಹಿಂಗ ಇಟ್ಟಿರಪ್ಪ.
ಏ ಕಾರ್ಡ್ ತಗೊಂಡು ಚಂದಂಗೆ ಎಲ್ಲಾನು ಚಂದಂಗೆ ಮಾಡ್ಕೊಂಡೆ ಎಷ್ಟಾಗತ್ತೆ ಅಷ್ಟು ಕೊಟ್ಬಿಟ್ಟು ಬಾ.
ಆಯ್ತ್ರಿ, ನಾ ಹೋಗಿ ಬರ್ತೇನೆ.
ಹಾಂ, ನಿಂಗೆ ಗಿಫ್ಟ್ ನಂದು ಇದೆ. ಹಾಂ
thanks ರೀ.
ಹಾಂ, ಹೋಬಾ.
ಹೋಗಿ ಬರ್ತೀನಿ.
ಹಾಂ ಆಯ್ತು.
ಅಜ್ಜ
ಅಯ್ಯಯ್ಯಪ್ಪ, ಏಯ್ ಹಿಂಗ್ಯಾಕೋ ನಾವು ಕಳ್ಳನ ಗತ್ತೆ ಬಂದಿ?
ಏ ಮಾಮರ, ನಿಮ್ ಮನೆಗೆ ಯಾವಾಗ ಬಂದ್ರು ನಾವು ನಾಯಿ ಕಾಟ್ರಿ.
ನಾಯಿ ಕಾಟ ಅದಕ್ಕೆ ಹಾದಿನ ಮರ್ತಿ ಎನ್ನಿ.
ಹ್ಞೂನ್ರಿ, ಅದೇ ಮರ್ತು ಬಿಟ್ಟಿ ನೋಡ್ರಿ. ಹೌದ್ರಿ ಮಾಮರ, ಅಕ್ಕಿಲಿ ಹೊಂಟಾಳ್ರಿ.
ಆಕೆ ಹೊರಗೆ ಹೊಂಟಾಳ, ನೀ ಹುಷಾರ, ಇಲ್ಲಿ ಹುಚ್ಚನಾಯಿ ಬರ ಬಂದಾವ ಒಂದ್ ನಾಲ್ಕು.
ಅಯ್ಯಪ್ಪ, ಅದಕ್ಕೆ ರೀ ಅಪ್ಪ, ನನಗೆ ಭಾಳ ಅಂಜಿಕೆ ಬರ್ತದ್ರಿ ನಿಮ್ಮ ಮನೆಗೆ ಬರ್ಬೇಕಂತ.
ಓ ಹುಷಾರಾಗ ಬಾ, ಆಕಿ ಪಾರ್ಲರ್ ಹೊಂಟಾಳ.
ಅಕ್ಕ ಪಾರ್ಲರ್ ಹೊಂಟ್ರಿ?
ಹಾಂ, ಯಾಕೆ?
ಅಕ್ಕ ನೀವು ಪಾರ್ಲರ್ ಕಳ್ಸಕತ್ತೀರಿ?
ಯಾಕೋ ನಾವು ನೀ ಇಷ್ಟಾಗಿ ಡೌಟ್ ಪಡ್ತೀ? ಆಗ ನಾನು ಹೆಂಡ್ತಿ ಪಾರ್ಲರ್ಗೆ ಹೋಗ್ತೀನಿ, ನಾನು ಕಳಿಸ್ಬೇಕು, ಇನ್ಯಾವ ಕಳಿಸ್ತಾನಕ್ಕಿನೇ? ಹಾಂ, ಏ ಏನು ಗೊತ್ತಾಯ್ತಾನೆ, ನಾಡ್ದ ಆಕಿ birthday, ಆಕಿ birthday ಗೆ ನಾ ಕೊಡ್ತಾ ಇರೋ ಗಿಫ್ಟ್ ಅದೇ.
ಅಕ್ಕಂದ ಭಾರಿ ಚಲೋ ಆಯ್ತು ಬಿಡ್ರಿ ಮಾಮರ.
ಆಮೇಲೆ ಆಕಿ ಎಷ್ಟೆಲ್ಲ ಯೂಸ್ ಮಾಡ್ಕೊಳ್ಳಿ, ಅದಕ್ಕೆ ಆಕಿಗೆ ಕಾರ್ಡ್ ಕೊಟ್ಟು ಕಳ್ಸೀನಿ ಹೊಕ್ಕಳಕ್ಕಿ.
ಒಬ್ಬೊಬ್ಬೊಬ್ಬ ಭಾರಿ ಆಯ್ತ್ರಿ ಮಾಮರ.
ಹಾಂ, ಮತ್ತು ಗಂಡಾಗಿ ನಾ ಕೊಡೋದು ಬೇಡ ಮತ್ತು ಪಾಪ.
ಮಾಮರ, ಅಕ್ಕಂದು ನಾಡ್ದು birthday ಐತಿಲ್ರಿ, ಅದ್ರ ಮರುದಿನ
ಏನು? ಹಾಂ ಹಾಂ,
ನನ್ birthday ಐತ್ರಿ.
ಅದ್ರ ಮರ್ದೇನು ನಿನ್ನ birthday?
ಮರುದಿನ ನಾ ಹುಟ್ಟಿನ್ರಿ, ಅದಕ್ಕ ರೀ ಆಕೆ ಅಕ್ಕ ನನ್ ತಮ್ಮ.
ನೀನು ನಂಗೆ ಗೊತ್ತಿಲ್ಲ ನೋಡು. ಹಾಂ, ಆಕಿ ತಂಗಿ ನೀ ಅಣ್ಣ ಅನ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲನೋ ನಾವು.
ಗೊತ್ತೈತ್ರಿ ಮಾಮರ.
ಹಾಂ, ಮತ್ತೆ?
ಆದ್ರ ಮತ್ತೆ ಮತ್ತೆ ಮಾಮರ, ನನಗೂ ಏನಾರ ಗಿಫ್ಟ್ ಕೊಡ್ರಲ್ಲ ಮತ್ತೆ.
ಹಾಂ ಹಾಂ, ನಿಂಗೂ ಗಿಫ್ಟ್ ಬೇಕು?
ಹೌದ್ರಿ ಮಾಮರ.
ಏನು ಬೇಕು ನಿಂಗೆ?
ನನಗ ಈಗ ಮಾಮರ
ಹಾಂ, ಏ ನಾಚಿಕೆ ನೋಡ, ನಾಚಿಕೆ ಅವ್ರು ಅವನು ಹಳೆಯಾಗ.
ಅದಕ್ಕೆ
ಒಂದು ಕೆಲಸ ಮಾಡೋ, ಹೋಗಲ್ಲ ನಿಮ್ಮ ಅಕ್ಕನ ಹಿಡ್ಕೋ, ಅಕ್ಕಿ ಹತ್ರ ಕಾರ್ಡ್ ಕೊಟ್ಟಣ, ನಿಂಗೆ ಏನು ಬೇಕೋ ನಿಮ್ಮ ಅಕ್ಕಗೆ ಹೇಳಿ ತಗೋ ಹೋಗಿ ತಗೋರಿ. ಅಕ್ಕ ತಮ್ಮ ಇಬ್ರು ಏನು ಬೇಕೋ ಗಿಫ್ಟ್ ತಗೋರಿ, ನಿಮ್ಗೆ ಈ ಸಲ birthday ನಂದ ಹೋರಿ, ಹೋಗಿ
ಹಂಗಂತೀರಿ ಮಾಮರ? ಚಲೋ ಆಯ್ತ್ರಿ ಮಾಮರ, thanks ರೀ ಮಾಮರ.
ಹೋಗಿ ಹೋಗಿ ಹೋಗಿ. ಆಯ್ತು ಅವ್ರೆ, ನಮ್ಮ ಹುಡುಗರು ಪಾಪ, ಇನ್ಯಾರು ಕೊಡಿಸ್ಬೇಕು ಅವಕರೆ. ಏನೇ ಸೌಂಡ್ ಸೌಂಡ್ ಎಲ್ಲಿ ಕೊಡ್ತಾಳ ಆಕಿ? ಪಾರ್ಲರ್ಗೆ ಹೋಗ್ಯಾಳ. ಅಲ್ಲ, ಹೆಂಡ್ತಿ ಇಲ್ಲ ಅಂದ್ರೆ ಎಷ್ಟು ಬೋರ, ಎಷ್ಟರೇ ಮಲಗುದು, ಯಾವ ಬರ್ತಾಳಪ್ಪ? ಫೋನ್ರೆ ಮಾಡು ಯಾರಿಗಾರೆ, ಒಂದು ಟೈಮ್ ಪಾಸೇ ಆಗವಲ್ತು.
ಹಲೋ,
ಹಲೋ,
ಹಾಂ ಹೇಳೋ ರಮೇಶ.
ಏನು ಹೇಳೋದಪ್ಪ, ಸುಮ್ಮ ಮಾತಾಡೋಣ ಅಂತ ಮಾಡಿದ್ದೆ. ಮತ್ತೆ ಆಯ್ತಾ ಚಹಾ ಎಲ್ಲ?
ಹಾಂ ನಾ ಆರಾಮ್ ನೋಡಪ್ಪ, ನೀವು ಹೆಂಗದಿರು? ಮನ್ಯಾಗ ವೈನಿಯರೆಲ್ಲ ಹೆಂಗದಾರ?
ಹಾಂ, ನನ್ನ ಹೆಂಡ್ತಿಯೇನು ಆರಾಮಾಗದಾಳ.
ಓ
ಹ್ಞೂ, ಯಾಕಂದ್ರೆ ನಾಡ್ದಕ್ಕಿದ್ದು birthday ಆತಪ್ಪ, ಆಮೇಲೆ ನೀವು ವಿಶ್ ಮಾಡೋದು ಮರಿಬೇಡ. ಏನ್ರಿ ನಿಮ್ಮ ದೋಸ್ತ್ಗಳು ಯಾರು ವಿಶ್ ಮಾಡಲ್ಲತ್ತಾಳ ಆಮೇಲೆ. ಹ್ಞೂ,
ಏ ಮಾಡ್ತಾನೆ ಬಿಡು, ವಾಟ್ಸಪ್ ಕಳಿಸ್ತಾನೆ.
ಏ ಬರೇ ವಾಟ್ಸಪ್ ಹಾಕೋದಲ್ಲೋ, ಫೋನ್ ಮಾಡಕತ್ತ.
ಆಗ್ಲಿ ಆಗ್ಲಿ, ಮಾಡ್ತಾನೆ ತಗೋ, ಮಾಡ್ತಾನೆ.
ಹಾಂ ಮಾಡು, ನಾನೇ ಕೊಡ್ತೇನೆ ಆಕಿಗೆ. ಏ ವಿಶ್ ಮಾಡತ್ತಾನ ನೋಡತ್ತ ಹೇಳಿ ಕೊಡ್ತನು, ಮಾಡಕತ್ತ. ಹ್ಞೂ, ಹಾಂ, ಗಿಫ್ಟಾ? ಏ ಏನೋ ಹಿಂಗತಿ, ನನ್ನ ಹೆಂಡ್ತಿಗೆ ನಾ ಎಂಥ ಗಿಫ್ಟ್ ಕೊಡತ್ತೀನಿ ಗೊತ್ತೈತೇನೆ?
ಹಾಂ,
ಆಕಿ ಇವತ್ತು ಪಾರ್ಲರ್ ಕೊಂಟಿದ್ಲ, ಹೇಳಿದ್ಲು ನಂಗೆ ನೀವು ಪಾರ್ಲರ್ ಬಿಲ್ ಒಂದು ಕಟ್ಟಿಬಿಡ್ರಿ, ಅದೇ ದೊಡ್ಡ ಗಿಫ್ಟ್ ಅಂದ್ಲು. ನಾ ಏನು ಮಾಡಿರ್ಬೇಕು? ನೀವಾದ್ರೆ ಏನು ಮಾಡ್ತೀರಿ? ಒಂದು 500 1000 ಕೊಟ್ಟು ಕಳಿಸ್ತೀರಿ ಅವನು. ನಾ ಕಾರ್ಡ ಕೊಟ್ಟು ಕಳ್ಸಿನೋ ಕಾರ್ಡ.
ನೀನಾ? ನೀನ್ಪಾ ದಿಲ್ದಾರ್ ಮನುಷ್ಯ ನೀನು, ಎಲ್ಲಾರು ಚಲೋ ನೋಡ್ತಿ ಬಿಡ ನೀ.
2000 ಆಗಲಿ 3000 ಆಗಲಿ ಪರವಾಗಿಲ್ಲ ಅಂದ್ರೆ ಆಕಿಗೆ ಹೇಳಿಲ್ಲ ಅದನ್ನೇ. ನಾ ಅನ್ಕೊಂಡಿದ್ದದು ಒಂದು 2-3 ಸಾವಿರ ರೂಪಾಯಿ ಆದರೂ ಪರವಾಗಿಲ್ಲ, ಹೆಂಡ್ತಿ ಖುಷಿಯಾಗಿರ್ಲಿ ಅಂತ ಹೇಳಿ ಕಳ್ಸೀನಿ. ಏ ಬರೀ ಆಕಿಗೆ ಅಷ್ಟೇ ಅಲ್ಲ, ಆಕಿ ತಮ್ಮಂದು ನಾಡ್ದು birthday ಅಂತ ಅವ ಬೇರೆ ಬಂದ, ಮಾಮಾರಿ ನನಗೇನು ಗಿಫ್ಟ್ ಇಲ್ಲೇನ್ರಿ ಅಂತ.
ಓ, ಅವಂದು ಈಗ?
ನಾ ಹೇಳಿದ್ನಿ, ಹೋಗೋ ನಿಮ್ಮ ಅಕ್ಕನ ಕೈ ಕಾರ್ಡ್ ಕೊಟ್ಟಿನಿ, ನಿನಗೇನು ಬೇಕೋ ತಗೋ ಹೋಗೋದು ಕಳ್ಸೀನಿ.
ಹೌದಾ? ಏ ಹಂಗಾರ ವೈನಿಯರಿಗೆ ಮತ್ತು ಅವ್ರ ತಮ್ಮಗೆ ಭರ್ಜರಿ ಗಿಫ್ಟ ಸಿಗ್ತಾವ ಬಿಡಂಗಾರ. ಆ ರಮೇಶ, ಸ್ವಲ್ಪ ಕೆಲಸ ಐತಿ, ಆಮೇಲೆ ತಂತುವ.
ಹಾಂ ಸರಿನಪ್ಪ, ಇಡ್ಲಾ? ಬಾ, ಫ್ರೀ ಆದಾಗ ಮನೆಗೆ ಬಾ. ಸರಿ. ಹಾಯಪ್ಪ, ಓ ಈಗ ಬಂದ್ಲ ಅನ್ನಿಸ್ತೈತಿ.
ಯಾಕ್ರಿ ಹಿಂಗ್ ನೋಡಾಕತ್ತೀರಿ?
ಏಯಪ್ಪ, ಇದು ನೀನೇನೋ ಅಥವಾ ಸಿನಿಮಾ ಹೀರೋಯಿನ್ ಬಂದಾಳ ನಮ್ಮ ಮನೆಗೆ?
ರೀ ನಾನೇ ಬಂದೇನೆ.
ಓಹ್, ಇಷ್ಟು ಚಂದ ಕಾಣತಿ.
ಅದ್ಕ ಅಲ್ಲ ನಾ ಪಾರ್ಲರಿಗೆ ಹೋಗಿದ್ದ.
ಏ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು, ಮನ್ನಗಣ ಕಾಣತಿ. ನನ್ನ ಹೆಂಡತಿ ಅಂದ್ರೆ ಮಹಾಲಕ್ಷ್ಮಿ ಇದ್ದಂಗೆ ಅದಿ ನೋಡು. ನೀನು ಹಂಗ ನೋಡ್ತಿದ್ರೆ ಓ ಆರತಿ ಮಾಡ್ಬೇಕನ್ನಿಸ್ತೈತಿ,
ಆರ್ತಿ ಯಾಕ್ರಿ?
ದೃಷ್ಟಿ ಆಕತಿ. ಇರ.
ಹೋಗ್ರಿ, ಯಾವಾಗ್ಲೂ ತಮಾಷೆನ ಮಾಡ್ತಿರ್ಲ.
ಅಯ್ಯೋ ರವನ, ನಾನು ಬರ್ತೀನಿ ಇರು. ಹಾ ಯಪ್ಪ, ಖುಷಿನೇ ಈಗ ಇಬ್ರಿಗೂ ಅಕ್ಕ ತಮ್ಮ ಮನಗಣ ಖುಷಿಯಾಗಿರಿ. ಎಲ್ಲ ಆಸೆ ತೀರ್ತಿಲ್ಲ
ಎಲ್ಲ ಆಸೆ ತೀರಿತ್ ನೋಡ್ರಿ.
ಮನಗಂಡಾಗಿ ಮಾತ್ರ ನೀ ಭಾಳ ಚಂದಾಗಿ.
ನಿಮ್ birthday gift ಇದು, ನೀವು ನನಗ್ ಕೊಟ್ಟಿದ್ದ.
ಹೌದಾ? ಏ ಇರ್ಲಿ ಬಿಡ, ನಾನು ಹೆಂಡ್ತಿ ಕೊಳ್ಳಾರ್ದೆ ಇನ್ಯಾರು ಕೊಳ್ಳ?
ಅಲ್ಲ ರೀ, ಎಷ್ಟ್ ಖರ್ಚಾತಂತ ನೀವು ಕೇಳೇ ಇಲ್ಲಲ್ಲ.
ಏಯ್, ಹೆಂಡ್ತಿಗೆ ಖರ್ಚು ಮಾಡಿದ್ದು ಯಾವ ಲೆಕ್ಕ ಕೇಳ್ತಾನ? ಹಾಗೆಲ್ಲ ಕೇಳಬಾರ್ದು ಹುಚ್ಚರ್ಗತೆ. ಅಲ್ಲ, ನೀ ಏನು ಅಬ್ಬಬ್ಬ ಅಂದ್ರೆ ಎಷ್ಟು ಪಾರ್ಲರ್ಗೆ ಇನ್ನು ಎಷ್ಟು ಖರ್ಚಾಯಿತು? ಒಂದು 2,000 ರೂಪಾಯಿ ಆಗಿರ್ತೈತಿ. ಆಮೇಲೆ ಇನ್ನು ಅವ ಹಳೆಯ ಅವಂಗ ಬಾಯಿ ಚಪ್ಪಲ್ ಜಾಸ್ತಿ ಪಾಪ. ಅವ ಏನು ತಿಂದಿರ್ತಾನೆ, ಒಂದು ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ, ಆಮೇಲೆ ಮಿರ್ಚಿ, ಆಮೇಲೆ ಭಜಿ, ಗಿರ್ಮಿಟ ಎಲ್ಲ ಸೇರಿ ತಿಂದರೂ ಒಂದು 150 ರೂಪಾಯಿ ಆಗಿರಲ್ಲ. ಅದನ್ನೆಲ್ಲ ಹೋಗಿ ಅವ್ರ ಲೆಕ್ಕ ಕೇಳ್ತಾನೆ. ನಾ ಹಂಗೆಲ್ಲ ಮಾಡವಲ್ಲ, ನಾ ಅಂತ ಗಂಡಸಲ್ಲ, ನಾ ಗಂಡ್ಸ್ ಖರ್ಚು ಮಾಡೋ ಗಂಡಸ್ನ.
ರೀ, ನನ್ನ ಪಾರ್ಲರ್ ಬಿಲ್ಲ 12,000 ಬಂದೈತಿ.
ಹಾಂ,
ಹಾ,
12,000.
ಮಾಮರ, ನಾವ್ ಹೊಸ ಫೋನ್ ತಗೊಂಡಿ ನೋಡ್ರಿ, ಇಲ್ಲೇ ಫೋನ್ ಬಿಲ್ಲು 13,000 ಆಗೈತ್ರಿ.
ಹಾಂ, ಫೋನ್ ತೊಗೊಂಡು 13,000.
ಹ್ಞೂ ರೀ, Birthday gift ರೀ ಮತ್ತೆ.
ಯಪ್ಪ,
ನಿಮಗೆ ಮೆಸೇಜ್ ಬಂದಿರ್ಬೇಕಲ್ಲ?
ಬಂದಿಲ್ಲ. ಬಂತು ಬಂತು, ಈಗ ಏನೋ ಬಂತು. ಏ 25,000 ರೂಪಾಯಿ.
ಹಾ.
ಇವ್ರು ನನ್ನ ಪಗಾರ 10,000 ರೂಪಾಯಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗೋಕುಲ್ ರಾಜ್. ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ನೀವೀಗಾಗಲೇ sushil mokashi media ಅನ್ನೋ youtube ಚಾನಲ್ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದಿರಿ. ಅದರಲ್ಲಂತೂ ವಿಶೇಷವಾಗಿ ನಾನ್ ವೆಜ್ ಪ್ರಿಯ ಮತ್ತು ಮೊಬೈಲ್ ಪ್ರಿಯ ಹಾಗೂ ಲಫಂಗ್ ಫ್ರೆಂಡ್ಸ್ ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ಗಳನ್ನ ನೋಡಿದಿರಿ. ಮತ್ತಷ್ಟು ಹೊಸ ಬಗೆಯ ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ sushil mokashi media ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ sushil mokashi media channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.